Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಲ್ಲರಿಗೂ ನಮಸ್ಕಾರ. ಈಗ ಕಾಂತಾರ ಮೂವಿ ಚಾಪ್ಟರ್ 2 ಅಂದ್ರೆ ಚಾಪ್ಟರ್ 1 ಅನ್ನು ನೋಡಿದ್ದೇವೆ. ನಿಜಕ್ಕೂ ಬಹಳ ಅದ್ಭುತವಾದ ಸಿನಿಮಾ, ವರ್ತಿದೆ. ನಾವು ಯಾವಾಗ್ಲೂ ನೋಡಿದ್ರು ಚಾಪ್ಟರ್ 1 ಆದ್ಮೇಲೆ ಚಾಪ್ಟರ್ 2 ನೋಡ್ತೀವಿ. ನಾವು ಇವಾಗ ನೋಡಿದ್ದು, ಮೊದಲು ನೋಡಿದ್ದು ಚಾಪ್ಟರ್ 2, ಈಗ ನೋಡ್ತಿರೋ ಚಾಪ್ಟರ್ 1. ಅತಿ ಅದ್ಭುತವಾಗಿ ರಿಷಬ್ ಶೆಟ್ಟಿ ಅವರು ತಗೊಂಡಿದ್ದಾರೆ. ಇದೇನು ಸುದ್ದಿ ಬರ್ತಿದೆ ಅಲ್ಲ, ಆಂಧ್ರದಲ್ಲಿ ಬೇರೆ ಕಡೆ ಬೇರೆ ಕಡೆ ಬೈಕಾಟ್ ಅನ್ನು ಮಾಡ್ಬೇಕು ಅಂತ ಹೇಳಿ ಅಂತಿದಾರಲ್ಲ, ಆದ್ರೆ ಸಿನಿಮಾವನ್ನ ಅವ್ರು ಕಣ್ಣು ಮುಚ್ಚಿ ತಗೊಂತಾರೆ. ಯಾಕಂದ್ರೆ ಅಂತ ಒಂದು ಎಲಿವೇಶನ್ ಸೀನ್ಸ್ಗಳಿದಾವೆ. ಅವೆಲ್ಲ ನಾವ್ ಹೇಳಿದ್ರೆ ಬೇಡ, ನೀವೇ ಬಂದು ಸಿನಿಮಾ ನೋಡಿ, ಸಿನಿಮಾ ನೋಡಿ ಹಾರೈಸಿ. ಕನ್ನಡ ಸಿನಿಮಾ ಇನ್ನಷ್ಟು ದೊಡ್ಡ ಮಟ್ಟಕ್ಕೆ ಬೆಳೀತಾ ಇದೆ. ಅದೇನು ಯಶ್ ಅವ್ರು ಹೇಳಿದ್ರಲ್ಲ, ನಾವು ವರ್ಲ್ಡ್ ರೇಂಜ್ ನೋಡ್ಬೇಕಂತೇಳಿ, ಹಾಲಿವುಡ್ ರೇಂಜ್ ಅವ್ರು ಕೂಡ ನೋಡಿ ಕಣ್ಣು ಮುಚ್ಚಿ ಅವ್ರು ನಮಸ್ಕಾರ ಮಾಡ್ಬೇಕಂತಹ ಒಂದು ಸೀನ್ಸ್ಗಳಿದಾವೆ. ತಾವೆಲ್ಲರೂ ನೋಡಿ. ರಿಷಬ್ ಶೆಟ್ಟಿ ಸರ್ ಅವರಿಗೆ ನಿಜಕ್ಕೂ thanks ಹೇಳ್ಬೇಕು, ಆಮೇಲೆ ಹೊಂಬಾಳೆ ಅವರಿಗೆ thanks ಹೇಳ್ಬೇಕು, ಕಾಂತಾರ ಇಡೀ ಟೀಮಿಗೆ thanks ಹೇಳ್ಬೇಕು. ಯಾಕಂದ್ರೆ ದೇವಿ ಹಬ್ಬದ ದಿನನೇ ಒಂದು ಅದರ ಒಂದು ಸೀನ್ ಇದಾವೆ, ಅದು ಬಂದು ನೋಡಿ. ದೇವಿ ಹಬ್ಬದ ದಿನ ವರ್ತ್ ಸಿನಿಮಾ, ದೈವಭೂತಿಯಾಗಿ ದೈವಚ್ಚಾಗಿ, ಆಮೇಲೆ ನಿಮ್ಮ ಕೈಗಳೆಲ್ಲ ಒಂದು ಗೂಸ್ ಗಮ್ಸ್ ಆಗುತ್ತವೆ. ದಯವಿಟ್ಟು ಎಲ್ಲರೂ ನೋಡಿ.
ಆಕ್ಟಿಂಗ್ ಹೆಂಗಿತ್ತು ರಿಷಬ್ ಶೆಟ್ಟಿ ಅವ್ರದ್ದು?
ಸರ್? ನಿಜಕ್ಕೂ ಅದು ಆಕ್ಟಿಂಗ್ ಅನ್ನಂಗಿಲ್ಲ ಸರ್, ಅದು ಒಳಗಡೆ ಮುಳುಗಿ ಹೋಗಿದ್ದಾರೆ ಮಾಡಿದಂಗಿದ್ರು ಸರ್. ಆಕ್ಚುಲಿ ಆಕ್ಟಿಂಗ್ ಅಂತ ಅನ್ನೋದೇ ಇಲ್ಲ ಅದು. ನೀವೇ ಬಂದು ನೋಡ್ತೀರಾ, ನಮ್ಮ ಬಗ್ಲಿಗೆ ನಿಂತ್ಕೊಂಡೆ ಮಾತಾಡ್ತಿದ್ದಾರೆ ಅಂದಂಗೆ ಇರುತ್ತೆ ಅದು. ಸೀನ್ಗಳು ಬಹಳ ಚೆನ್ನಾಗಿದೆ, ವರ್ತ್. Thank you.
Kantara 1 super hit. Dasara ಹಬ್ಬದಗೋಸ್ಕರ ಇಂಥ ಬೃಹತ್ ಚಿತ್ರ ಕೊಟ್ಟಿದ್ದಕ್ಕೆ ಕರ್ನಾಟಕ ರಿಷಬ್ ಶೆಟ್ಟಿ ಅವರಿಗೆ ಧನ್ಯವಾದಗಳು. ಇಡೀ ಕರ್ನಾಟಕವನ್ನು ತಿರುಗಿ ನೋಡಂಗೆ ಕಾಂತಾರ 1 ಸೃಷ್ಟಿ ಮಾಡಿಸ್ತದೆ ಅಂತೇಳಿ ಭಾವಿಸ್ತಾ ಇದೀವಿ ನಾವು. ಇದೇ ರೀತಿ ಮುಂದೆ ಒಳ್ಳೊಳ್ಳೆ ಚಿತ್ರಗಳು ಬರ್ಬೇಕಂತೇಳಿ ಪ್ರೇಕ್ಷಕರನ್ನ ಕೇಳ್ತಾ ಇದೀವಿ.
ಓಕೆ ಬ್ರದರ್, ಹೇಳ್ರಿ.
ಮೂವಿ ಎಲ್ಲ ದರ್ಶನ ಚೆನ್ನಾಗಿದೆ, ಮೂವಿ ಭಾಳ ಚೆನ್ನಾಗಿದೆ.
ಆಕ್ಟಿಂಗ್ ಹೆಂಗಿದೆ ಅವ್ರದ್ದು ದಾಸು?
ಎಲ್ಲ ಹೆಸರು ಉಳಿಸ್ಬಿಟ್ಟಿದ್ದಾನೆ ಕನ್ನಡ ಇಂಡಸ್ಟ್ರಿದು. ಚೆನ್ನಾಗಿ ಮಾಡಿದ್ದಾರೆ, ಆ್ಯಕ್ಟಿಂಗ್ ಚೆನ್ನಾಗಿದೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿದೆ. ನಾವು ಕಾಂತಾರ 1ಕ್ಕಿಂತ ಎಕ್ಸ್ಪೆಕ್ಟೇಷನ್ ಭಾಳನೇ ಇಟ್ಕೊಂಡ್ಬಂದಿದ್ವಿ. ಎಕ್ಸ್ಪೆಕ್ಟೇಷನ್ಗೂ ಮೀರಿ ಚೆನ್ನಾಗಿದೆ movie. Everyone should watch it. ಚೆನ್ನಾಗಿದೆ.
ಅಲ್ಲಿ ಆಕ್ಟಿಂಗ್ ಹೆಂಗಿದೆ ರಿಷಬ್ ಶೆಟ್ಟಿ?
ರಿಷಬ್ ಶೆಟ್ಟಿ ಆ್ಯಕ್ಟಿಂಗ್ ಇದುವರೆಗೆ ನಾವು ನೋಡೋದು ಬೆಸ್ಟ್ ಆ್ಯಕ್ಟಿಂಗ್ ಅಂತ ಹೇಳ್ತೀವಿ. ಪಕ್ಕ ನ್ಯಾಷನಲ್ ಅವಾರ್ಡ್ ಬಂದೇ ಬರುತ್ತೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.